ಹೊಂಟಿದಂತ ಆನ್ the spot ಮಠಕ್ಕೆ ಬಂದು ಕೃಷ್ಣಾನಂದ ಏನೇನು ರೊಕ್ಕ ಇಟ್ಬೇಕು ಅಂದ್ರೆ, ನನಗೇನು ಬೇಡಪ್ಪ ನಿನ್ನ ಆಶೀರ್ವಾದ, ಹ್ಞೂ ತಗೊಂಬ ಬ್ಯಾಂಕಿನ ರೊಕ್ಕ. ಮೈಕ್ ಹಚ್ಚಿ ಅನೌನ್ಸ್ ಮಾಡಿ ಕೊರೋನಾದಾಗ 5 ಲಕ್ಷ ರೂಪಾಯಿ ಹಂಚಿಬಿಟ್ಟು ಜಮಖಂಡಿ ಶಹರ. ಸಾಧ್ಯ ಐತೆ ನಮ್ಗೆ ಯಾರಿಗೆ? ನಾವೆಲ್ಲ ಹೇಳಾಕತ್ತಿದ್ವಿ, ಆಗಲೇ ಅಮ್ಮವ್ರು ಹೇಳಿಲ್ಲ, ಹೇಳೋದನ್ನು ಮಾಡಿಲ್ಲ ಪೂರ ಶಾಸ್ತ್ರ ಮಂದಿಗೆ ಹೇಳೋದು ಕಲ್ತಿದ್ದಕ್ಕೆ ನಾವು ಕಲಿಯೋದು. ಅದಕ್ಕೆ ಪುಣ್ಯಾತ್ಮರು ಎಲ್ಲಿವರೆಗೆ ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳೋದಿಲ್ಲ, ನಮ್ಮಲ್ಲಿ ಪ್ರೀತಿ ಬರೋದಿಲ್ಲ. ನಮ್ಮ ಪ್ರೀತಿ ಬರೋಲ್ಲ. ಆ ಪ್ರೀತಿ ಬರ್ಬೇಕಾಗಿತ್ತು ಅಂದ್ರೆ ಇತ್ತಿತ್ತಲಾಗಿ ಇತ್ತಿತ್ತಲಾಗಿ ಕೊನೆಗಳಿಗೆಯೊಳಗೆ ನಮ್ಮ ಗುರುಗಳೆಲ್ಲ ಎಂಥ ಸಮಾಜಮುಖಿ ವಿಚಾರಗಳು ಬಂದಿದ್ದು ಗೊತ್ತಿಲ್ಲ, ಎಂಥ ಪ್ರೀತಿ ಬಂತು ಗೊತ್ತಿಲ್ಲ. ಬಹುತೇಕ ಅವ್ರು ಎಲ್ಲಿ ಬರ್ತಾರೆ ಅಲ್ಲಿ ಒಂದು 10-20 ಹುಡುಗರು ಗಾಡಿಯಾಗ ಇರ್ತಿದ್ರು. ಯಾಕೆ ಇರ್ತಿದ್ರು? ಪ್ರೀತಿಗೆ. ಅದಕ್ಕೆ ನಾವೆಲ್ಲರೂ ಏನು ಕಟ್ಟಬೇಕಾಗಿತ್ತು ಅಂತ ಕೇಳಿದ್ರೆ, ಏನೋ ನನಗೆ ದೇವ್ರ ಬಾಯಿ ಕೊಟ್ಟನು, 4 ಅಕ್ಷರ ನಾ ಭಾಳ ಚೆನ್ನಾಗಿ ಕಲ್ತೀನಿ ಅಂತ ತಿಳ್ಕೊಂಡು ನಾವು ದೊಡ್ಡವಾಗಿ ಕೊಡೋದಿಲ್ಲ. ನನ್ನ ಜೊತೆಯಾಗಿ 4 ಮಂದಿನ ಎಳ್ಕೊಂಡು ಹೋಗುವಂಥ ಪ್ರವೃತ್ತಿ ನಮ್ಮಲ್ಲಿ ಬರಬೇಕು. ಯಾಕಂದ್ರೆ ನನಗೆ ಅಕ್ಷರಶಃ ಬೀದರ್ ಸಿದ್ಧಗಂಗಾ ಶ್ರೀಗಳ ಮಾತು ಇನ್ನೂ ಕೂಡ ಎಚ್ಚರ ಮಾಡ್ತದ, ಎಚ್ಚರ ಮಾಡ್ತದ. ಏನ್ ಎಚ್ಚರ ಮಾಡ್ತದ? ಏನೂ ಮಾಡಿಲ್ಲ ಅವ್ರು, ಶಾಸ್ತ್ರ ಹೇಳಿಲ್ಲ, ಏನೂ ಮಾಡಿಲ್ಲ. ಏನ್ ಮಾಡಿದ್ರು? ಜೋಳಿಗೆ ತಗೊಂಡು ಹೋಗೋದು, ಏನೂ ಕೊಡಬೇಡಪ್ಪ ನನ್ನ ಮಕ್ಕಳಿಗೆ ಕೊಟ್ಬಿಟ್ಟು. ಆ ಮರದ ಕೆಳಗೆ ಅವ್ರಿಗೆ ಸಮಾಧಿ ಮಾಡ್ಬೇಕಂತ ಸಂಕಲ್ಪ ಅದ, ಕರಿ ಗಿಡ ಕಡಿ ಪ್ರಸಂಗ ಬಂದದ. ಅಪ್ಗಳು ಹೇಳ್ತಾರೆ ಗಿಡ ಕಡಿಬೇಡ್ರಿ. ಈಗ ಹೆಂಗ್ ಮಳಿ ಬಂದಿತ್ಲ, ಅವ್ರ ಅಂತ್ಯದಾಗ ಮಳಿನೂ ಬಂದ್ಬಿಡ್ತತ್ತ, ಆ ಗಿಡನ ಕಿತ್ತು ಬಿಟ್ಟು ಗಿಡದ ಸಹಿತ ಗೊತ್ತಾತ ಇಂಥ ಒಬ್ಬ ಸತ್ಪುರುಷನಿಗೆ ನಾ ಜಾಗ ಕೊಡ್ಬೇಕಂತ. ಇದು ಅಧ್ಯಾತ್ಮ ರೀ, ನಮ್ಮ ಭಾರತ ದೇಶದ ಅಧ್ಯಾತ್ಮ ಇದು. ನಾವು ಅದನ್ನ ಜೀವನದಾಗ ಅಳವಡಿಸ್ಕೊ, ಕಣ್ಣೀರು ಒರೆಸೋ ಕೆಲಸ ಮಾಡೋದು. ಅಕಸ್ಮಾತ್ ಒಬ್ಬ ಭಕ್ತ ಏನಾದ್ರೂ ಹುಸಿ ಹಾಕಿ ಏನಾದ್ರೂ ಕೊಟ್ಟಂದ್ರೆ ಅದು ನಮ್ಗೆ ದಕ್ಕುದಿಲ್ಲ. ಬಹುತೇಕ ನೀವು ನಂಬ್ತಿರಲಿಲ್ಲ ಗೊತ್ತಿಲ್ಲ, ನಿನ್ನೆ ನಾನು ಒಂದು 100 ಕಿಲೋಮೀಟರ್ ಹೋಗಿ ನಮಸ್ಕಾರ ಮಾಡಿ ಶಾಲಕ್ಕೆ 600 ರೂಪಾಯಿ ಕೊಟ್ಟೆ. ನಮ್ಮ ಗಾಡಿ ಏನೇ ಸುಟ್ಟತ್ರಿ, 2000 ಸುಟ್ಟೈತಿ. ಏನ್ ಮಾಡ್ಬೇಕು ಒಂದು ಜೋಡಿ ಜಗಳ ಮಾಡ್ಬೇಕೇನ್ರಿ? ಅವ್ನ ಅಂತಿಗೆ ನಮ್ದು ಅಷ್ಟೇ ಇತ್ತು, ಕೊಟ್ಟು ಬಂದ್ಬಿಟ್ಟು. ವಾಪಸ್ ದಾರ್ಯಾಗ ಬರೋ ರಾಮದೇವ್ ಬಾಬಾರ ಗುರುಗಳು ನಾನು ಹುಡುಕಾಡ್ಕೋತ ಗೋಕಾಕ್ ಬಂದು ಅವ್ರು ನನ್ನ ಪಾಕ್ ಕಿಶಾಗ 5,000 ರೂಪಾಯಿ ಹೋಗಿದ್ರು. ಅದಕ್ಕೆ ನಾವೆಲ್ಲರೂ ಮಹಾತ್ಮರಾಗಿರ್ತಕ್ಕಂಥವ್ರು ಏನು ಕಟ್ಟಬೇಕಾಗೈತೆ ಅಂತ ಕೇಳಿದ್ರೆ, ಭಾಳ ಮಂದಿ ಅಂತಿರ್ತಾರೆ ಏನೋ ಹಂಗೆ ಹಿಂಗತ್ತ. ನಮಗೆ ಏನು ಬೇಕಾಗೈತೆ, ಚಲೋ ಏನೈತೆ ಅದನ್ನ ಆಯ್ಕೆ ಮಾಡ್ಕೊಳ್ಬೇಕು, ಕೆಟ್ಟದ್ದು ಬೇಡ. ಉಮರಾಣಮ್ಮವ್ರು ಭಾಳ ನನಗೆ ಇಲ್ಲಿ ವ್ಯವಸ್ಥೆ ಮಾಡ್ತಾರೆ, ಭಾಳ ಪ್ರೀತಿ ಮಾಡ್ತಾರೆ, ಏನೋ ಹೇಳ್ತಾರೆ, ಅದು ಎರಡನೇ ಮಾತ. ಆದ್ರೆ ಅವ್ರನ್ನ ಯಾಕೆ ಮೇಲಿನ ಮೇಲೆ ಕರೆಸ್ತೀವಿ ಅಂತ ಕೇಳಿದ್ರೆ, ಸಮಾಜಕ್ಕೆ ಕೊಟ್ಟು ನಾವು ಅದ್ರ ಜೋಡಿ ಬದುಕಬೇಕನ್ನೋ ಕಳಕಳಿ ಐತಿಲ್ಲ, ಅದಕ್ಕೆ ನಾವು ಅವ್ರನ್ನ ಕರೆಸ್ತೀವಿ. ಸಮಾಜಕ್ಕೆ ನಾವು ಏನಾರ ಕೊಡ್ಬೇಕಂತಕ್ಕಂಥ ಕಳಕಳಿ ಅಲ್ಲ, ಸಮಾಜಕ್ಕೆ ನಾವು ಕೊಟ್ಟಾಗ ನಮಗೆ ಕೂಡ ಸಮಾಜ ಹೊಳೆ ಕೊಡ್ತಾರೆ, ಏನು ಮಾಡಕ್ ಸಾಧ್ಯ ಇಲ್ಲ. ಬಹುತೇಕ ಒಂದು ಮಾತು ಹೇಳ್ತಾನೆ, ನಿಮ್ಮ ಮೊನ್ನೆ ವಿನಯ್ ಕುಮಾರ್ ಬಂದಿದ್ದ, ಆಮೇಲೆ ಹುಡುಗ ಬಂದಿದ್ದ, ಬುದ್ಧಿ ನನ್ನ ಮಗ IAS ಓದಾಕತ್ತಾನ ಬೆಂಗಳೂರ್ಕ, ನೀವೊಂದು ಫೋನ್ ಮಾಡಿ ಹೇಳ್ರೆ ಅವನಿಗೊಂದು 30,000 ರೂಪಾಯಿ ಸಬ್ಸಿಡಿ ಆಗ್ತದೆ ಹೇಳಂದ್ರು.
ಅವ್ರು ನೋಡಿಲ್ಲ, ಬರೀ ಫೋನಿನ ಮುಖಾಂತರ ಸಂಪರ್ಕ. ಏನೋ ಗೊತ್ತಿಲ್ಲ, ಕರೆ ಮಾಡೀನಿ. ಕರೆ ಮಾಡಿದಾಗ ಬುದ್ಧಿ ಅವ್ರು ನಾಳೆ ಕಳಿಸ್ಕೊಡೋ ಹುಡುಗನಂದ್ರು. ಆ ಹುಡುಗ ಹೇಳ್ದ, ಒಂದು 20,000 ಬಿಟ್ಟಾರ ಬುದ್ಧಿ, ಏನೋ 10,000 ನನಗೆ ಕೊರತೆ ಐತೆ ಅಂದ. ಅದ್ರದ್ದು ಏನು ಚಿಂತೆ ಮಾಡ್ಬಾರ್ದು, ನೀವು ಓದೋದು ಕಲಿಯೈತಿ. ನಮ್ಮನ್ನು ನಾವು ಚಪ್ಪಿಸ್ಕೋಬಾರ್ದು. ಸಂದರ್ಭ ಹೇಳಕತ್ತೀನಿ. ಅವರಪ್ಪ ಗಳಗಳ ನೇತು ಅಳಾಕತ್ತಾರ. ನಮ್ಮವರ ನಮಗೆ ಸಂಬಂಧಿಕರು ಅತಿ ಬೆನ್ನಿಗೆ ಬಿದ್ದಾರ, ನನ್ನ ಕೈ ಬಿಟ್ರು. ಇವತ್ತು ಮಠಾಧೀಶರು ನೀವು ನಮ್ಮನ್ನು ಕೈ ಹಿಡಿದ್ರಲ್ಲ, ಯಾರಿಗೋ ಹೇಳಿ ಎಲ್ಲೋ ಕಂದ ಹಾಕಿದ್ರು. ಇದನ್ನ ನಾವು ಇವತ್ತು ಮಾಡ್ಬೇಕು, ಇವತ್ತು ಮಾಡ್ಬೇಕು. ಇಷ್ಟೆಲ್ಲ ಜನ ಸೇರ್ಲಕ್ಕ ಕಾರಣ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರು, ನಾವು ಪ್ರೀತಿ ಒಂದನ್ನು ಗಳಿಸ್ಕೊಳ್ಳೋದು ಜಗತ್ತಿನ. ಆ ಪ್ರೀತಿ ಬಿಟ್ಟು ಏನು ಮಾಡೋದು ಬೇಕಾಗಿಲ್ಲ. ಇವತ್ತು ಬಹುತೇಕ ನಮ್ಮ ಹತ್ತೂರು ಶ್ರೀಗಳು ಮಠ ಕಟ್ಟಾರ. ಇಲ್ಲಿ ಬಾಡಿಗೆ ಹುಡುಗರೆಲ್ಲ ಬಂದಾರ. ಈ ಪುಣ್ಯಾತ್ಮ ದಿನ ಒಬ್ರಲ್ಲಿ ಕೂಲಿ ಹೋಗ್ತಾನೆ, ದಿನ ಒಬ್ರಲ್ಲಿ ಕೂಲಿ ಹೋಗ್ತಾನೆ. ಆ ಒಬ್ಬ ಮಿಲಿಟ್ರಿ ಮ್ಯಾನ್ ಹಿಡಿದು ಪರ್ಸಿ ಹಾಕ್ಲಕ್ಕ ರೊಕ್ಕ ಕೊಡತ್ ಹೇಳಿದ್ನೆ. ನಾ ಕೊಡ್ತಾನ, ನಾವು ಕೈ ಕೊಟ್ಬಿಟ್ಟೆ. ಇವು 50,000 ರೂಪಾಯಿ ತೊಗೊಂಡ್ ಬಂದಾರ ಗಂಡ ಹೆಂಡತಿ. ಏ ಬ್ಯಾಡಪ್ಪ ಅಂತ ನಾನು ಹೇಳ್ತೇನೆ. ಇಲ್ಲಪ್ಪ, ನೀವು ತಗೊಳ್ಳೇಬೇಕಂತಾರ. ಅವರು ಕೂಲಿ ಮಾಡ್ತಾರೆ ದಿನ, ದುಡಿಲಾರ ಹೊಟ್ಟೆ ತುಂಬಂಗಿಲ್ಲ. ಅದಕ್ಕೆ ನಾವು ಇವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು, ನಾವೆಲ್ಲರೂ ಸುಮ್ಮನೆ ನಾವು ಒಟ್ಟ ಕೂಡಿ ಇದನ್ನು ಕಲಿಬೇಕು ಏನಂತ ಕೇಳಿದ್ರೆ ಇದನ್ನು ಕಲ್ತ್ಕೋಬೇಕು. ಬಹುತೇಕ ಇಲ್ಲಿ ನಮ್ದು.